ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ದಿವಸ ನಾನು ತಮಗೆ ಕನ್ನಡದ ಪ್ರಬಂಧ ವಿಷಯವಾಗಿರ್ತಕ್ಕಂತಹ ಭ್ರಷ್ಟಾಚಾರವನ್ನು ನಿರ್ಮೂಲನೆಗೊಳಿಸುವಲ್ಲಿ ಯುವ ಜನರ ಪಾತ್ರ ಇದರ ಕುರಿತು ಏನಾದರೂ ಕೂಡ ತಮಗೆ ಪ್ರಶ್ನೆ ಬಂದರೆ ಹೇಗೆ ಬರಬೇಕು ಅನ್ನೋದರ ಕುರಿತು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿ ಪೀಠಿಕಾ ಭಾಗ ಅಂತ ಹಾಕಿ ಭ್ರಷ್ಟಾಚಾರ ಅಂದರೆ ಏನು ಅಂತೇಳಿ ಮೊದಲ ಬರೀಬೇಕು ಒಂದು ವಾಕ್ಯದಲ್ಲಿ. ಭ್ರಷ್ಟಾಚಾರವೆಂದರೆ ಅನ್ಯ ಮಾರ್ಗದ ಮೂಲಕ ಹಣ, ಅಧಿಕಾರ, ಸ್ಥಾನಮಾನಗಳನ್ನು ಪಡೆಯುವುದೇ ಭ್ರಷ್ಟಾಚಾರ. ಇಂದು ಜಗತ್ತಿನ ತುಂಬ ಈ ಭ್ರಷ್ಟಾಚಾರವು ವ್ಯಾಪಕವಾಗಿ ಹರಡಿದೆ. ಅದರಲ್ಲಿಯೂ ಭಾರತ ದೇಶದಲ್ಲಿ ಈ ಭ್ರಷ್ಟಾಚಾರವು ಅತಿಯಾಗಿ ಹಬ್ಬಿಕೊಂಡಿದೆ. ಈ ಭೂತನ್ನು ಅಥವಾ ಭೂತವನ್ನು ನಿರ್ಮೂಲನೆ ಮಾಡುವಲ್ಲಿ ಯುವ ಜನರ ಪಾತ್ರ ಅತಿ ಅವಶ್ಯವಾಗಿದೆ. ಇಷ್ಟು ಬರಬೇಕು ಪೀಠಿಕಾ ಭಾಗವನ್ನು. ನಂತರ ವಿಷಯ ವಿವರಣೆಯನ್ನು ನೀವು ಒಂದು ಸಾಲು ಬಿಟ್ಟು ಹಾಕಿ ಪ್ಯಾರ ಮಾಡಿ ಬರೀಬೇಕು. ನಮ್ಮ ಭಾರತವು ಸುಮಾರು ಎರಡು ನೂರು ವರ್ಷಗಳ ಕಾಲ ಬ್ರಿಟಿಷರ ಅಧೀನದಲ್ಲಿತ್ತು. ಆ ಸಮಯದಲ್ಲಿ ಬ್ರಿಟಿಷರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಕಾಯ್ದೆ ಕಾನೂನುಗಳನ್ನು ರೂಪಿಸಿಕೊಂಡು ಭಾರತದ ಅಪಾರ ಸಂಪತ್ತನ್ನು ಕೊಳ್ಳೆ ಹೊಡೆದರು. ಈ ಬ್ರಿಟಿಷರಿಂದ ಭಾರತವನ್ನು ಮುಕ್ತಗೊಳಿಸುವುದಕ್ಕಾಗಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಪ್ರಾಣವನ್ನು ತ್ಯಾಗ ಮತ್ತು ಬಲಿದಾನಗಳ ಮೂಲಕ ಹೋರಾಡಿದರೂ ಅವರಿಗೆ ಸ್ವಾರ್ಥವಿರಲಿಲ್ಲ. ಆದರೆ ಇಂದು ಬ್ರಿಟಿಷರಿಂದ ಬಿಡುಗಡೆಗೊಳಿಸಿದ ನಮ್ಮ ಭಾರತವನ್ನು ಈಗಿನ ರಾಷ್ಟ್ರ ನಾಯಕರುಗಳು ರಾಷ್ಟ್ರಕ್ಕಾಗಿ ನಾವು ಎಂಬುದನ್ನು ಮರೆತು ನಮಗಾಗಿ ರಾಷ್ಟ್ರದ ಸಂಪತ್ತು ಎಂಬ ದುರಾಸೆಯ ಭಾವನೆ ಈಗಿನ ಜನನಾಯಕರಲ್ಲಿ ಬೆಳೆದಿದೆ. ಅನ್ಯ ಮಾರ್ಗದಿಂದ ಹಣ ಸಂಪಾದಿಸಿ ಬಹುಬೇಗ ಶ್ರೀಮಂತರಾಗಬೇಕೆಂಬ ಹುಚ್ಚು ಹಿಡಿದು ಭ್ರಷ್ಟಾಚಾರವು ನಿರಂತರ ಮುಂದುವರಿಯುತ್ತಲಿದೆ. ಆದರೆ ಭ್ರಷ್ಟಾಚಾರವು ಹಿಂದಿನ ಕಾಲದಿಂದಲೂ ಬಂದಿರುತ್ತದೆ, ಆದರೆ ಇವತ್ತು ಅತಿಯಾಗಿದೆ. ಇಲ್ಲಿ ಮತ್ತೆ ಪ್ಯಾರ ಮಾಡಿ ಬರಬೇಕು. ಈ ಭ್ರಷ್ಟಾಚಾರವನ್ನು ತಡೆಗಟ್ಟಬೇಕಾದರೆ ಇವತ್ತಿನ ಯುವ ಜನಾಂಗ ಪ್ರಮುಖ ಪಾತ್ರ ವಹಿಸಬೇಕಾಗಿದೆ. ಅವರು ಮಾಡಬೇಕಾದ ಕಾರ್ಯಗಳು, ಹೌದಾ, ಇಷ್ಟು ನೀವು ಹಾಕಿ ಈ ಅವು ಈ ಕೆಳಗಿನಂತಿವೆ ಅಂತೇಳಿ ನೀವು ಇಷ್ಟು ಬರೆದು ಕೆಳಗಡೆ ಒಂದು ಸಬ್ ಪಾಯಿಂಟ್ ಹಾಕೋಬೇಕು. ಯುವ ಜನರು ಮಾಡಬೇಕಾದ ಕಾರ್ಯಗಳು ಅಂತೇಳಿ ನೀವು ಇದನ್ನು ದಪ್ಪ ಅಕ್ಷರದಲ್ಲಿ ಹಾಕ್ಕೊಂಡು ಇಲ್ಲಿ ಸ್ಟಾರ್ ಹಾಕಿ ಕೆಲವೊಂದಷ್ಟು ಕಾರ್ಯಗಳನ್ನು ಬರೀಬೇಕು, ಪಾಯಿಂಟ್ಸ್ಗಳನ್ನು. ಯುವ ಜನರು ಮೊದಲು ದುಡಿದು ತಿನ್ನಬೇಕೆಂಬ ಭಾವ ಮೂಡಿಸಿಕೊಳ್ಳಬೇಕು. ಅಂದರೆ ಭ್ರಷ್ಟಾಚಾರವನ್ನು ಯುವ ಜನರು ತಡೆಗಟ್ಟಬೇಕಾದರೆ ಮೊದಲು ತಾವು ಅದನ್ನು ಏನು ಮಾಡಬೇಕು ಅಂದ್ರೆ ಪಾಲನೆ ಮಾಡ್ಕೋಬೇಕು ಅಂತೇಳಿ. ಅಂದರೆ ನಾವೇ ಮಾಡಬಾರ್ದು ಮೊದಲು ಅದನ್ನು, ಅಂದರೆ ದುಡಿದು ತಿನ್ನಬೇಕು ಅನ್ನುವಂಥ ಭಾವನೆಯನ್ನು ಮೊದಲು ಮೂಡಿಸ್ಕೋಬೇಕು. ಆಮೇಲೆ ಎರಡನೇ ಪಾಯಿಂಟ್ ನೋಡಿ, ಭ್ರಷ್ಟಾಚಾರವನ್ನು ಮಾಡುವುದಕ್ಕಿಂತ ಅದನ್ನು ಬೆಂಬಲಿಸುವುದು ದೊಡ್ಡ ತಪ್ಪು ಎಂದು ತಿಳಿದು ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಮೊದಲು ತಾವು ತಿಳ್ಕೋಬೇಕು, ಭ್ರಷ್ಟಾಚಾರವನ್ನು ಮಾಡೋದಕ್ಕಿಂತ ಅದನ್ನು ಬೆಂಬಲಿಸೋದು, ಸಪೋರ್ಟ್ ಮಾಡೋದು, ಹೌದಾ, ಅದನ್ನು ನೋಡಿಕೊಂಡು ಸುಮ್ಮನೆ ಇರೋದು ಇದು ದೊಡ್ಡ ತಪ್ಪು ಎಂದು ಮೊದಲು ತಾವು ತಿಳ್ಕೋಬೇಕು. ಆಮೇಲೆ ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು. ಆಮೇಲೆ ಭ್ರಷ್ಟಾಚಾರ ಕಂಡು ಬಂದಲ್ಲಿ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸ್ಬೇಕು. ಹೌದಾ? ಇಲ್ಲಿ ಜಿಲ್ಲಾವಾರು ತಮಗೆ ಲೋಕಾಯುಕ್ತರು ಅನ್ನುವಂತಹ ಒಂದು ಡಿಪಾರ್ಟ್ಮೆಂಟ್ ಇರ್ತದೆ. ಅಲ್ಲಿ ನೀವು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ತಿಳಿಸಿಬಿಟ್ರೆ ಅವರು ಸೂಕ್ಷ್ಮವಾಗಿರ್ತಕ್ಕಂಥ ಒಂದು ಕ್ರಮಗಳನ್ನು ಅವರು ತೆಗೆದುಕೊಳ್ತಾರೆ. ಆಮೇಲೆ ನೆಕ್ಸ್ಟ್ ಬರ್ತಕ್ಕಂಥ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡುವ ಸಂದರ್ಭದಲ್ಲಿ ಭ್ರಷ್ಟಾಚಾರವಾಗದಂತೆ ಜಾಗೃತಿ, ಹೌದಾ, ಇರಬೇಕು ಅಂತೇಳಿ. ಹೌದಾ? ಈ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಬಹಳ ಆಸೆ ಆಮಿಷಗಳನ್ನು ಅಥವಾ ದುಡ್ಡನ್ನು ಜನರಿಗೆ ಆಸೆ ಆಮಿಷ ತೋರಿಸಿ ಅವರು ಆಯ್ಕೆಯಾಗುವಂಥ ಸಂದರ್ಭ ಇರ್ತದೆ. ಅದಕ್ಕೋಸ್ಕರವಾಗಿ ನೀವು ಅಲ್ಲಿ ನ್ಯಾಯಯುತವಾಗಿ ಜನರಿಗೆ ಆ ಜನನಾಯಕರನ್ನ ಆಯ್ಕೆ ಮಾಡುವಂತಹ ರೀತಿಯೊಳಗೆ ನೀವು ಜಾಗೃತಿಯನ್ನು ಮೂಡಿಸ್ಬೇಕು, ಅವ್ರಿಗೆ ತಿಳಿಸ್ಬೇಕು ಅಂತೇಳಿ. ಆಮೇಲೆ ನೆಕ್ಸ್ಟ್ ಬರ್ತಕ್ಕಂಥ ಪಾಯಿಂಟ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವಲ್ಲಿ ಯುವ ಜನರು ಒಗ್ಗೂಡಿ ಹೋರಾಟ ಮಾಡಬೇಕು. ಇದು ಬರೀ ಒಬ್ಬರಿಂದ ಇಬ್ಬರಿಂದ ಆಗುವಂಥ ಕೆಲಸ ಅಲ್ಲ. ಇದನ್ನು ಹಲವಾರು ಜನ ಸೇರಿಕೊಂಡು ಇದರ ಕೆಲಸವನ್ನು ಒಗ್ಗೂ ಒಗ್ಗೂಡಿ ಕೆಲಸ ಮಾಡಿದರೆ ಇಲ್ಲಿ ಸಮಸ್ಯೆ ಬಗೆಹರಿತದ ಅನ್ನುವಂಥ ವಿಚಾರವನ್ನು ಹೇಳಬೇಕು. ಇನ್ನು ನಂತರ ಉಪಸಂಹಾರ ಅಂತ ಹಾಕಿ, ಒಟ್ಟಾರೆಯಾಗಿ ಮೇಲೆ ತಿಳಿಸಿದಂತೆ ಯುವ ಜನಾಂಗದಲ್ಲಿ ಭ್ರಷ್ಟಾಚಾರದ ವಿರುದ್ಧದ ಜಾಗೃತಿ ಬೆಳೆದರೆ ಅವರು ಮುಂದೆ ಈ ದೇಶದ ನಾಗರಿಕರಾದಾಗ ಪರಿಸ್ಥಿತಿ ಸುಧಾರಣೆಯಾಗಿ ಭ್ರಷ್ಟಾಚಾರ ಮುಕ್ತ ಸಮಾಜವನ್ನು ನಿರ್ಮಿಸುವ ಸಾಮರ್ಥ್ಯ ನಮ್ಮ ಯುವ ಜನರಿಗೆ ಮಾತ್ರ ಸಾಧ್ಯ. ಆದ್ದರಿಂದ ಈ ದಿನ ಯುವ ಸಮುದಾಯ ಇದನ್ನು ನಿರ್ಮೂಲನೆ ಮಾಡುವಲ್ಲಿ ಕೈ ಜೋಡಿಸಬೇಕು. ಈ ರೀತಿಯಾಗಿ ನೀವು ಮಾಡಬೇಕು, ತಮ್ಮ ಅಭಿಪ್ರಾಯವನ್ನು ಬರೀಬೇಕು. ಹೌದಾ? ಅಂದರೆ ಉಪಸಂಹಾರ ಯಾವಾಗಲೂ ಕೂಡ ಹೆಂಗಿರಬೇಕು ಅಂತಂದರೆ ಈ ವಿಷಯ ಸಂಬಂಧಪಟ್ಟಂಗೆ ತಮ್ಮ ಅಭಿಪ್ರಾಯ ಇರಬೇಕು. ಆಮೇಲೆ ನೀವು ಈ ಒಂದು ನಾನು ಹೇಳಿರ್ತಕ್ಕಂತಹ ಯಾವುದೇ ಒಂದು ಈ ಪ್ರಬಂಧಗಳನ್ನು ಓದಿಕೊಂಡು ಹೌದಾ ಇದೇ ರೀತಿಯಾಗಿ ಬರೀಬೇಕು ಅಂದರೆ ಇದೇ ಒಂದು ಎಕ್ಸ್ಪ್ಲೇನ್ ಇರಬೇಕು ಅಂತ ತಾವು ದಯವಿಟ್ಟು ಭಾವಿಸಬಾರ್ದು. ಅಂದ್ರೆ ವಿಷಯ ವಿಷಯಾಂತರ ಆಗಬಾರ್ದು. ಆದರೆ ಪ್ರಬಂಧ ಬರೆಯುವಾಗ ಅಲ್ಲಿ ಹೇಳಿಬಿಟ್ಟಿರ್ತಾರೆ ವಿದ್ಯಾರ್ಥಿಗಳ ವಿವೇಚನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದು ಪ್ರಶ್ನೆ ಅಂತೇಳಿ. ಹೌದಾ? ಅಂದರೆ ತಮಗೆ ಗೊತ್ತಿರ್ತಕ್ಕಂಥ ಸತ್ಯಾಂಶಗಳನ್ನು ಅದರ ಬಗ್ಗೆ ಇರ್ತಕ್ಕಂಥ ಒಂದು ವಿಷಯ ವಸ್ತುವನ್ನು ತಾವು ಅಭಿವ್ಯಕ್ತಪಡಿಸಬೇಕು. ಆದರೆ ನಾನಿಲ್ಲಿ ಆ ವಿಚಾರವನ್ನು ಗೊತ್ತಿರ್ತಕ್ಕಂಥ ವಿಷಯವನ್ನು ಹೇಗೆ ಬರಿಬೇಕು ಹಂತ ಹಂತವಾಗಿ ಅನ್ನೋದನ್ನು ತಮಗೆ ತಿಳಿಸ್ತಾ ಇದ್ದೀನಿ. ನೀವಿಲ್ಲಿ ವಿಷಯ ವಿಷಯಾಂತರ ಆಗದೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಉತ್ತರವನ್ನು ತಾವೇ ಮಾಡಬೇಕು ಅಂದ್ರೆ ಸ್ವಂತವನ್ನು ಕೂಡ ಬರಿಬೇಕು. ಅಂದರೆ ಇಲ್ಲಿ ಬರೆದಿರ್ತಕ್ಕಂಥ ವಿಷಯನ ನೀವು ಬಾಯ್ಪಾಠ ಮಾಡ್ಕೊಂಡು ಬರೀಬೇಕು ಅನ್ನೋದು ರೀತಿಯೊಳಗೆ ಇದು ಅಲ್ಲ. ಹೌದಾ? ಇದನ್ನು ನೀವು ಮಾಡಬೇಕು ಅಂದ್ರೆ ತಾವು ಸತ್ಯಾಂಶವನ್ನು ಕಂಡಿರ್ತಿರಲ್ಲ, ಅದನ್ನು ನೀವು ಸ್ವಂತ ರೀತಿಯೊಳಗೆ ಅದನ್ನು ನೀವು ಎಕ್ಸ್ಪ್ಲೇನ್ ಮಾಡಬೇಕು ಅನ್ನೋದನ್ನು ಕೂಡ ಅಲ್ಲಿ ಅವರು ಹೇಳಿರ್ತಾರೆ. ಈ ರೀತಿಯಾಗಿ ನೀವು ಪ್ರಬಂಧಗಳನ್ನು ಬರೆದರೆ ಎಲ್ಲಿ ಕೂಡ ಅಂಕಗಳು ಕಟ್ಟಾಗೋದಿಲ್ಲ. ನಾನು ನಂತರ ಯಾವುದೇ ಒಂದು ವಿಷಯದ ಕುರಿತು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ತೊಗೊಂಡು ಬರ್ತೀನಿ. ನಮಸ್ಕಾರ.